ಮಧ್ಯಾಹ್ನದ ಶುಭೋದಯಗಳು ಎಲ್ಲರಿಗೂ. ನನ್ನ ಹೆಸರು ಶ್ರೀಮತಿ ಡಿ ಎನ್ ನಾಗರತ್ನ. ನಾನು ಶ್ರೀ ನಳಂದ ವಿದ್ಯಾಮಂದಿರ ಮಂದಿರ ಶಾಲೆಯದ ಮುಖ್ಯೋಪಾಧ್ಯಾಯಿನಿ. ನಮ್ಮ ಶಾಲೆಯಲ್ಲಿ ಈ ಸತಿ ಎಸ್ ಎಲ್ ಸಿ ಫಲಿತಾಂಶ ತುಂಬ ಅಚ್ಚುಕಟ್ಟಾಗಿ, ನೀಟಾಗಿ ಒಳ್ಳೆ ರಿಸಲ್ಟ್ ತಂದುಕೊಟ್ಟಿದ್ದಾರೆ ನಮ್ಮ ಮಕ್ಕಳು. ಈ ಕಾ ಈ ಈ ನಮಗೆ ಈ ಸಂಭ್ರಮಕ್ಕೆ ಕಾರಣರು ನಮ್ಮ ಶಿಕ್ಷಕರು ಹಾಗೂ ನಮ್ಮ ಸಿಬ್ಬಂದಿ ವರ್ಗದವರು ಹಾಗೂ ನಮ್ಮ ಮ್ಯಾನೇಜ್ಮೆಂಟ್ ಅವರು ಎಲ್ಲರೂ ನಮಗೆ ತುಂಬ ಸಹಕರಿಸಿರೋದ್ರಿಂದ ನಾವು ಈ ತಕ್ಕಮಟ್ಟಿಗೆ ಒಳ್ಳೆ ರಿಸಲ್ಟನ್ನು ತಂದಿದ್ದೀವಿ ಅಂತ ಖುಷಿಯಿಂದ ನಾವು ಹೇಳಲು ಇಚ್ಛಿಸ್ತೇವೆ.
ಹೆಸರು ರಾಜೇಶ್ವರಿ ಅಂತ. ನಾನು ಈ ಒಂದು ನಳಂದ ಚಿಂತಾಮಣಿಯ ನಳಂದ ಶಾಲೆಯಲ್ಲಿ ಆ, ಆ, ಶಿಕ್ಷಕರಾಗಿ, ಸಮಾಜದ ಶಿಕ್ಷಕರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ.
ಸಬ್ಜೆಕ್ಟ್
ನಮಸ್ತೆ ಸರ್, ನನ್ನ ಹೆಸರು ವನಿತಾ ಆರ್ ಅಂತ. ನಾನು ಶ್ರೀ ನಳಂದ ವಿದ್ಯಾಮಂದಿರ ಶಾಲೆಯಲ್ಲಿ ಶಾಲೆಯಲ್ಲಿ ಕಳೆದ ಹತ್ತು ವರ್ಷಗಳಿಂದ, ಇದು ಸೇರಿ ಹನ್ನೊಂದು ವರ್ಷಗಳಿಂದ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದ್ದೀನಿ. ಈ ಶಾಲೆಯ ಮುಖ್ಯೋಪಾಧ್ಯಾಯರು ನನ್ನ ಅಡ್ಮಿನಿಸ್ಟ್ರೇಟಿವ್ ಏನಿದೆಯೋ ಎಲ್ಲ ತುಂಬ ಚೆನ್ನಾಗಿ ನಮ್ಗೆ ಸಪೋರ್ಟ್ ಮಾಡ್ತಿರೋದ್ರಿಂದ ನಾವು ಇಲ್ಲೇ ವರ್ ವರ್ಕ್ ಮಾಡ್ತೀವಿ.
ಅಂತ ನಾನು ನಳಂದ ಸ ನಳಂದ ಶಾಲೆಯಲ್ಲಿ ಯು ಕೆ ಜಿಗೆ ಶಿಕ್ಷಕರಾಗಿ ಬರ್ತೀನಿ.
ಏ ಮಾತಾಡಬೇಡಿ, ಯಾರು ಗಲಾಟೆ ಮಾಡಬೇಡಿ, ಗಟ್ಟಿಯಾಗಿ ಹೇಳಿಮ್ಮ ಸ್ವಲ್ಪ.
ಇಲ್ಲಿ ನಮ್ಮ ಮಗಳು ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಹದಿನಾಲ್ಕು ತೆಗೆದು ಸ್ಕೂಲಿಗೆ ಒಳ್ಳೆ ಪ್ರಥಮ ಸ್ಥಾನವನ್ನು ಕೊಟ್ಟಿದ್ದಾಳೆ. ಅದೇ ರೀತಿಯಾಗಿ ಚಿಂತಾಮಣಿ ಇದರಲ್ಲಿ ಮೂರನೇ ಸ್ಥಾನ, ತಾಲೂಕಿನ ಮೂರನೇ ಸ್ಥಾನ ಬಂದಿದೆ. ಅದಕ್ಕೆ ನಮಗೂ ಸಂತೋಷನೇ. Thank you ಎಲ್ಲರಿಗೂ ಸಿಬ್ಬಂದಿ ವರ್ಗ.
ಅಂತ ನಾನು ಶ್ರೀ ನಳಂದ ವಿದ್ಯಾಮಂದಿರದಲ್ಲಿ ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೆ. ಇತ್ತೀಚೆಗಷ್ಟೇ ನಮಗೆ ಎಸ್ ಎಸ್ ಎಲ್ ಸಿ ಫಲಿತಾಂಶ ಬಿಡುಗಡೆಯಾಗಿದ್ದು, ನನಗೆ ಆರುನೂರ ಹದಿನಾಲ್ಕು ಅಂಕ ಪಡೆದಿರುವುದು ತುಂಬಾ ಸಂತೋಷ ಆಗಿದೆ. ಇದಕ್ಕೆ ಮುಖ್ಯ ಕಾರಣ ಎಂದರೆ ನಮ್ಮ ಪೋಷಕರು, ನಮ್ಮ ಶಿಕ್ಷಕರು ಮತ್ತು ನಮ್ಮ ಶಾಲೆಯ ಮ್ಯಾನೇಜ್ಮೆಂಟ್. ಸೊ.
ಬಂದು ಕಳಾವತಿ, ನಮ್ಮ ಮಗಳು ಬಂದು ತನುಶ್ರೀ. ಅವಳು ಜಾಸ್ತಿ ಟೆಂತಲ್ಲಿ ಎಫರ್ಟು ಹಾಕ್ತಾಯಿದ್ಲು, ಚೆನ್ನಾಗಿ ಓದ್ತಾ ಇದ್ಲು. ಪರ್ಸೆಂಟೇಜು ಅದ್ರ ಪ್ರಕಾರವಾಗೇ ತೆಗ್ದಿದ್ದಾಳೆ. ಅದರಿಂದ ನಂಗೆ ತುಂಬ ಸಂತೋಷ.
ಚಿಂತಾಮಣಿ ಪಟ್ಟಣದಲ್ಲಿ ನಳಂದ ವಿದ್ಯಾಮಂದಿರ ಸ್ಥಾಪನೆ ಮಾಡಿ ಹದಿಮೂರು ವರ್ಷಗಳಾಯಿತು. ಈ ಸರ್ತಿ ಎಸ್ ಎಲ್ ಸಿ ನಾವು ಉತ್ತೀರ್ಣರಾದಂಥ ಮಕ್ಕಳು ಏಳನೇ ಬ್ಯಾಚ್ ಆಗಿರ್ತಾರೆ. ಈ ಏಳನೇ ಬ್ಯಾಚಿನ ವಿದ್ಯಾರ್ಥಿಗಳು, ಅಧ್ಯಾಪಕರು ಬಹಳ ಶ್ರಮವಹಿಸಿ ಒಳ್ಳೆಯ ಮಾರ್ಕ್ಸನ್ನು ಮತ್ತು ಫಲಿತಾಂಶವನ್ನು ತಂದುಕೊಟ್ಟಿದ್ದಾರೆ. ಮೊದಲನೇದಾಗಿ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಮತ್ತು ನಮ್ಮ ಶಾಲಾ ಆಡಳಿತ ಮಂಡಳಿಗೂ ಮತ್ತು ನಮ್ಮ ಸಿಬ್ಬಂದಿಗೂ ಅನಂತವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.